ವಿಜಯಪುರ ಗೆಳೆಯರ ಬಳಗದಿಂದ ಹುಬ್ಬಳ್ಳಿಯ ಸಚೇತನ ಶಾಲೆಗೆ ಹಸಿರು ಕಾಣಿಕೆ, ಶಾಲಾ ಪರಿಸರಕ್ಕೆ ಹೊಸ ಜೀವನ. ಹಾಯ್, ಹಲೋ, ನಮಸ್ಕಾರ. ಸುಪ್ರೀಂ ಟಿವಿಗೆ ಸ್ವಾಗತ. ಇಂದು ಬೆಳಗ್ಗೆ 11 ಗಂಟೆಗೆ ಗೆಳೆಯರ ಬಳಗದ ಗೌರವಾಧ್ಯಕ್ಷರಾದ ಶ್ರೀ ಸಿಜಿ ಝೇಳಕಿ ಅವರು ಹುಬ್ಬಳ್ಳಿಯ ಸಚೇತನ ರೆಸಿಡೆನ್ಷಿಯಲ್ ಸ್ಕೂಲಿನ ಅಧ್ಯಕ್ಷರಾದ ಶ್ರೀ ಮಹೇಶ್ ದ್ಯಾವಪ್ಪನವರಿಗೆ ಶಾಲಾ ಆವರಣದಲ್ಲಿ ಬೆಳೆಸಲು ಅಪರೂಪದ ಗಿಡಗಳನ್ನ ಕಾಣಿಕೆಯಾಗಿ ನೀಡಿದರು. ಈ ಗಿಡಗಳಲ್ಲಿ all spice, multi spice, Spanish ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ, ಕಡಗೋಲು ನೆಲ್ಲಿಕಾಯಿ ಸೇರಿದಂತೆ ಒಟ್ಟು 20 ಔಷಧೀಯ ಹಾಗೂ ನಿತ್ಯ ಬಳಕೆಗೆ ಉಪಯುಕ್ತ ಗಿಡಗಳು ಸೇರಿವೆ. ಈ ಸಂದರ್ಭಕ್ಕೆ ವಿಜಯಪುರ ಗೆಳೆಯರ ಬಳಗದ ಪ್ರಮುಖರಾದಂತಹ ಅಧ್ಯಕ್ಷ ಡಾಕ್ಟರ್ ಎಂಎಂ ನುಚ್ಚಿ, ಉಪಾಧ್ಯಕ್ಷ ಶ್ರೀ ಬಿಬಿ ಪಾಟೀಲ, ಕಾರ್ಯದರ್ಶಿ ಶ್ರೀ ಚಿಂತಾಮಣಿ ಸಿಂದಗಿ, ಶ್ರೀ ಶಾಂತೇಶ್ ದೇಸಾಯಿ, ಶ್ರೀ ಡಿಆರ್ ಜಗಶೆಟ್ಟಿ ಮುಂತಾದವರು ಹಾಜರಿದ್ದರು. ಈ ಮಹತ್ವದ ಕಾರ್ಯಕ್ಕಾಗಿ ವಿಜಯಪುರ ಗೆಳೆಯರ ಬಳಗದ ಎಲ್ಲಾ ಸದಸ್ಯರ ಪರವಾಗಿ ಅಧ್ಯಕ್ಷರಾದ ಡಾಕ್ಟರ್ ಎಂಎಂ ನುಚ್ಚಿ ಅವರು ಶ್ರೀ ಝೇಳಕಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಬಳಗದ ಸದಸ್ಯರಲ್ಲಿ ಯಾರಾದರೂ ಇಂತಹ ಸದುದ್ದೇಶದ ಕಾರ್ಯಕ್ಕೆ ಮುಂದಾದರೆ ಬಳಗದ ವತಿಯಿಂದ ಅವರಿಗೆ ಪೂರ್ಣ ಸಹಕಾರ ನೀಡಲಾಗುತ್ತದೆ ಎಂದು ಭರವಸೆ ನೀಡಿದರು.
ಅಡಿಗೆ ಒಳಗೆ ಉಪಯೋಗ ಮಾಡ್ಬೋದು. ನಾವು ಮಸಾಲ ರೈಸ್ ಗೀಸ್ ಮಾಡಿದ್ರು ಅದು ಉಪಯೋಗ ಮಾಡ್ಕೋಬೋದು. ಇದ್ರ ಬೀಜ ಆಗ್ತದೆ. ಬೀಜ ಒಣಗಿದ ಮೇಲೆ ಅದನ್ನು ಕುಟ್ಟಿ ನಾವು ಹೆಂಗೆ ಪೌಡರ್ ಮಾಡಿ ಸಿನಮನ್ ಇಟ್ಕೊಂಡಿರ್ತೇವೆ ದಾಲ್ಚಿನ್ನಿದು, ಆ ಥರ ಇದನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಬರ್ತದೆ. It's all Spice. ಆಮೇಲೆ ಈ ಬೀಜದಿಂದ ಇವನ್ ಒಲೆ ರೆಸನ್ ಎಕ್ಸ್ಟ್ರಾಕ್ಷನ್ ಮಾಡಿ ಇಂಡಿಯಾದಾಗ ಕೇರಳದವರು ಎಕ್ಸ್ಪೋರ್ಟ್ ಮಾಡ್ತಾರೆ. ಆಮೇಲೆ it is origin to South American. This is one. ಆಮೇಲೆ ನಮ್ಮಲ್ಲಿ ಏನು ಬಾರ್ಬಡೋಸ್, then West Indies, ಅಲ್ಲಿಂದ ಇದೆ. ಓಕೆ, ಇದು ಒಂದು. ಆಮೇಲೆ this is tree spinach ಅಂತ ಹೇಳ್ತಾರೆ. ಸ್ಪೈನಾಚ್ ಅಂದ್ರೆ ಏನು? ನಮ್ಮಲ್ಲಿ ಪಾಲಕ್ ತರ್ತೇವಲ್ಲ, ಪಾಲಕ್ ತರ್ತೇವಲ್ಲ, ಹಾಗೆ ಟ್ರೀ ಸ್ಪೈನಾಚ್ ಅಂತ.
ಅಧ್ಯಕ್ಷರಾದ ಮಾನ್ಯ ಶ್ರೀ ಮಹೇಶ್ ದೇವಪ್ಪನವರೇ ಹಾಗೂ ಇತರ ಸಿಬ್ಬಂದಿ ವರ್ಗದವರೇ ಮತ್ತು ನಮ್ಮ ಬಿಜಾಪುರ ಗೆಳೆಯರ ಬಳಗದ ಎಲ್ಲ ಪದಾಧಿಕಾರಿಗಳೇ, ನನಗೆ ಭಾಳ ದಿವಸದಿಂದ ಒಂದು ಸಂತೋಷ ವಿಷಯ. ಅವ್ರನ್ನ ದೇವಪ್ಪನವ್ರು ನೋಡಿದಾಗ ನನಗೆ ಭಾಳ ಅಭಿಮಾನ ಮತ್ತು ಭಾಳ ಸಂತೋಷ ಆಗ್ತದೆ. ಯಾಕಂದ್ರೆ ಕಳೆದ 40-50 ವರ್ಷದಿಂದ ಅವ್ರ ಸ್ನೇಹ ನಾವು ಊಟ ಉಂಡಿದ್ದೇವೆ ನಾವು. ಅದಕ್ಕಾಗಿ ಏನೋ ಒಂದು ಪ್ಯಾಷನ್, ಒಂದು ಗಿಡ ಕೊಡಬೇಕು, ಮಾಡಬೇಕು ಅಂತೇಳಿ ಒಂದು ಬಯಕೆ ಇತ್ತು. ಆ ಪ್ರಕಾರ ನಮ್ಮ ಮೊನ್ನೆ ಅವ್ರಿಗೆ ಕೇಳಿದೆ, ಹಿಂಗಂತೇಳಿ, ತೊಂಬರ್ರಿ, ಯಾವ ಬೇಕಾದ್ರೆ ತೊಂಬರ್ರಿ ಅಂತಂದು ಇವು ಒಂದು ಐದಾರು ವೆರೈಟಿ ಮೆಡಿಸಿನಲ್ ಪ್ಲಾಂಟ್ಸ್ ಇದಾವೆ. ಅವರು ದ್ಯಾವಪ್ಪನವರು ಮತ್ತು ವಳಸಂಗ ಎಜುಕೇಷನ್ ಸೊಸೈಟಿ ಬಗ್ಗೆ ನಾನೇನು ಹೇಳ್ಬೇಕು, ಇಡೀ ಹುಬ್ಬಳ್ಳಿ ಧಾರವಾಡದಾಗ ಪ್ರತಿಯೊಂದು ಗಾಡಿ ಮೇಲೆ ಅವ್ರ ಹೆಸರು ಅದ, ಇಟ್ಟಂಗಿ, ಪ್ರತಿಯೊಂದು ಇಟ್ಟಂಗಿ ಅವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಮೊಟ್ಟ ಮೊದಲು ನಮ್ಮದು ಅವ್ರದ್ದು ಒಂದು ಹೆಂಗಂತಂದ್ರೆ, ಬಿಜಾಪುರ ಸಿದ್ದೇಶ್ವರ ದೇವರು, ಸಂತರು, ಈಗ ನಮ್ಮ ಈ ನಾಡಿನ ಈ ಕಾಲದ ಸಂತರು. ಅವ್ರು ಫಸ್ಟ್ ಟೈಮ್ ಅವ್ರು ನಮ್ಮ ಮನೆಗೆ ಬಂದಿದ್ರು ಹುಬ್ಬಳ್ಳಿಯಾಗಿ ಒಂದು 25-30 ವರ್ಷದಿಂದ. ಅವಾಗ ಸರ್ಗೆ ಬರ್ರಿ ಹಿಂಗೆ ಬಂದಾರ ಗುರುಗಳು ಅಂತಂದ್ರೆ ಆ ಮುಂದೆ ಒಡನಾಟ ಹೆಚ್ಚಾಗಿ ಅವ್ರು ಇಲ್ಲೆಲ್ಲ ತಪಸ್ಸು ಮಾಡಿ ಹೋಗ್ಯಾರ, ಇಲ್ಲೆಲ್ಲ ಪ್ರವಚನ ಮಾಡಿ ಹೋಗ್ಯಾರ. ಅಂತ ಒಂದು ಪುಣ್ಯ ಕ್ಷೇತ್ರ, ಅಂತ ಪುಣ್ಯ ಜಾಗದಲ್ಲಿ ನೀವೆಲ್ಲ ಇದ್ದೀರಿ, ನೀವೆಲ್ಲರೂ ಸೌಭಾಗ್ಯಶಾಲಿಗಳು ಅಂತ ನನಗೆ ಅನಿಸ್ತದೆ. ಅದ್ರಾಗ ಅವ್ರದ್ದು ಅಚೀವ್ಮೆಂಟ್ ಅಂತೂ ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ಅಚೀವ್ಮೆಂಟ್ ದೇವಪ್ಪನವ್ರದ್ದು, ಜಗದೀಶ್ ಅವ್ರದ್ದು, ಒಳಸಂಗ ಅವ್ರದ್ದು. ಅದಕ್ಕಾಗಿ ತಮ್ಮೆಲ್ಲರ ಪರವಾಗಿ, ನಮ್ಮ ಬಿಜಾಪುರ ಗೆಳೆಯರ ಬಳಗ ಪರವಾಗಿ ಅವ್ರಿಗೆ ತುಂಬ ಧನ್ಯವಾದಗಳು ಅರ್ಪಿಸ್ತೀನಿ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತಿನ ದಿವಸ ಅವ್ರಿಗೆ ನಾವು ನಮ್ಮೆಲ್ಲರ ವತಿಯಿಂದ ಒಂದು ಸಣ್ಣ ಒಂದು ಸನ್ಮಾನ ಮಾಡ್ಬೇಕಂತಲೂ ನಮ್ದು ಆಸೆ ಅದ. ಅದ್ರ ಸಲುವಾಗಿ ಜಗದೀಶ್ ಅವ್ರು ಬಂದಿದ್ದು ಭಾಳ ಚಲೋ ಆಯ್ತು.
ರೆಸ್ಪಾನ್ಸಿಬಿಲಿಟಿ ಹೆಚ್ಚಿಗೆ ಮಾಡಿದ್ರೆ ನೀವು.
ಪ್ರೀತಿಗೆ ಬೆಲೆ ಇಲ್ಲ ಸರ್.
ಬರ್ರಿ, ಇಲ್ಲಿ ಬರ್ರಿ.
ತಿಂಗಳಿಗೊಮ್ಮೆ ನೋಡ್ಕೊತ ಹೋಗ್ರಿ ಅವ್ರು ಬಿಡಲ್ಲ.
ಒಂದು ಗಿಡ ತೋರಿಸಿ. ಒಂದು ಕೊಡ್ರಿ ಸರ್.
ಇದು ದೊಡ್ಡದು.
ಹಾ, ಇದೆ ಕೊಡ್ರಿ.
ಇದು ಕೊಡ್ರಿ ಸರ್, ಬರ್ರಿ.
ಎಲ್ಲರೂ ಒಂದೊಂದು ಕೊಡ್ರಿ.
ಹಿಡ್ಕೊಂಡು ಎಲ್ಲರೂ ಹಿಡ್ಕೊಂಡ್ಬಿಡ್ರಲ್ಲ.
ಹಿಡ್ಕೊರಿ ಸರ್, ನೀವು ಒಂದು ಹಿಡ್ಕೊರಿ.